ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾವೆಲ್ಲ ನೋಡ್ತಾ ಇರ್ತೀವಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳು ನೋಡ್ತಾ ಇರ್ತೀವಿ, ದೊಡ್ಡ ದೊಡ್ಡ ಅಣೆಕಟ್ಟು ನೋಡ್ತಾ ಇರ್ತೀವಿ. ಆದರೆ ಹಳ್ಳಿಯಲ್ಲಿ ಹೆಂಗಿರುತ್ತೆ ಅಣೆಕಟ್ಟು ನೋಡೋಣ ಬನ್ನಿ. ನೋಡ್ರಿ, ಹಳ್ಳಿಯ ಅಣೆಕಟ್ಟು ಹೆಂಗಿದೆ ಅಂತೇಳಿ. ಯಾವ ಪರಿ ನೀರಿದೆ ನೋಡಿ ಇಲ್ಲೆಲ್ಲ. ನಾನು ಅವಾಗಲೇ ತೋರಿಸಿದ್ನಲ್ಲ ಅದು ಚೀಕಲಪರಿ ವಿಡಿಯೋ, ಅಲ್ಲಿಂದಾನೇ ಹರ್ಕೊಂಡು ಹರ್ಕೊಂಡು ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳೆಲ್ಲ ನೀರೆಲ್ಲ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಮುಂದೆ ಮಾಧವರಂ ಮತ್ತೆ ಮಂತ್ರಾಲಯ ಅದೆಲ್ಲ ಸಿಗುತ್ತೆ. ಇಲ್ಲಿಂದ ಚಿಕ್ಕ ಚಿಕ್ಕ ಹಳ್ಳಿಗೆಲ್ಲ ನೀರು ಹೋಗುತ್ತೆ. ಇಲ್ಲಿಂದ ಗೇಟ್ ಎಲ್ಲ ಮುಚ್ಚಿದೆ, ಆ ಓಪನ್ ಮಾಡಿ ಇಲ್ಲಿರ್ತಕ್ಕಂಥ ಹಳ್ಳಿಗಳಿಗೆಲ್ಲ ಕಳಿಸ್ತಾರೆ ಇಲ್ಲಿ ನೀರು. ಈ- ಇಲ್ಲಿ ಮೇಲೆ ಎತ್ತಿದ್ರೆ ಸೀದಾ ಈ ಕಡೆ ನೀರು ಬಂದ್ಬಿಡುತ್ತೆ. ನೋಡಿ, ನೀರು ಯಾವ ಪರ ಹರಿತಾ ಇದೆ. ಒಂದೇ ಗೇಟ್ ಓಪನ್ ಮಾಡಿದ್ದಾರೆ ಇಲ್ಲಿ, ಇನ್ನೂ ಎರಡಿದೆ. ಎರಡು ಓಪನ್ ಮಾಡಿದ್ರೆ ಯಾವ ಪರ ನೀರು ಬರುತ್ತೆ ನೋಡಿ ಇಲ್ಲಿ. ಎಲ್ಲ ಒಂದು ಓಪನ್ ಮಾಡಿದರೆ ಈ ತರ ಬರ್ತಾ ಇದೆ. ನಿಮ್ಗೆ ತೋರಿಸ್ತೀನಿ ನೋಡಿ. ಇದ್ರ ಅಲ್ಲಿ ಮೀನ್ ಹಿಡಿತಾ ಇದ್ದಾರೆ ಹುಡ್ರೆಲ್ಲ. ಆ ಎಷ್ಟ್ ಸಿಕ್ಕಿದೆ ಏನು ಗೊತ್ತಿಲ್ಲ. ಇವಾಗ ಚಾಲು ಮಾಡಿದ್ದಾರೆ ಮೀನ್ ಹಿಡಿಯಕ್ಕೆಲ್ಲ. ಅಲ್ಲಿವರೆಗೂ ಇದೆ. ಮಕ್ಕಳೆಲ್ಲ ಈಜಾಡ್ತಾವ್ರೆ ಅಲ್ಲಿ. ಅಲ್ಲಿ ಮೀನ್ ಹಿಡಿತಾ ಇದ್ದಾರೆ ಹುಡ್ರೆಲ್ಲ. ಇವತ್ತು ಸಂಡೆ ಎಲ್ಲ ರಜೆ ಇದೆ, ಎಲ್ಲ ಮೀನ್ ಹಿಡಿಯಕ್ ಬಂದ್ಬಿಟ್ಟಿದ್ದಾರೆ ಎಲ್ಲ ಹುಡ್ರೆಲ್ಲ.
ಇದೆಲ್ಲ ನೋಡ್ಬೋದು, ಇದೆಲ್ಲ ಪಾಚಿ ಇದೆ ಎಲ್ಲ ಕೆಳಗಡೆ ಎಲ್ಲ ನೀರೆಲ್ಲ ಹೋಗೋದಲ್ಲಿ ಸ್ವಲ್ಪ ಯಾವ ಮಾರಿದ್ರು ಸ್ಲಿಪ್ ಆಗಿ ಬಿದ್ಬಿಡುತ್ತೆ ಎಲ್ಲ ನೀರು. ಕೇರ್ಫುಲ್ ಆಗಿ ಇಲ್ಲೆಲ್ಲ, ಇಲ್ಲಾಂದ್ರೆ ಸೀದಾ ಹೊಡ್ಕೊಂಡು ಹೋಗೋದೆ. ಆ, ಅಲ್ಲಿ ಬಂದೆ, ಫುಲ್ ಸ್ಲಿಪ್ ಆಗುತ್ತೆ. ಕೆಳಗಡೆ ಎಲ್ಲ ನೀರ್ ನೀರಿದೆ, ಪಾಚಿ ಎಲ್ಲ ಒಳಗಡೆ ಎಲ್ಲ ಸೇರ್ಕೊಂಡ್ಬಿಟ್ಟಿದೆ ಎಲ್ಲ. ಆ, ನೋಡಿ, ಮಕ್ಕಳೆಲ್ಲ ಮೀನ್ ಹಿಡಿದು ಬಿಟ್ಟಿದ್ದಾರೆ ಆಲ್ರೆಡಿ. ಎರಡು ಮೀನ್ ಹಿಡಿದಿದ್ದಾನೆ ಆಲ್ರೆಡಿ ಹುಡ್ಗ. ಆ, ಇನ್ನೂ ಹಿಡಿತಾ ಇದ್ದಾರೆ ಮೀನೆಲ್ಲ. ಮೀನು ಸಿಕ್ಕಿದೆ ಎಲ್ಲ. ಮೀನು ಒಂದು ಒಂದು ಮೀನಿದೆ, ಇನ್ನೊಂದು ಆ ಇನ್ನೂ ಒಂದು ಇಲ್ಲಿದೆ ಮೀನು. ಆ, ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ, ಅಲ್ಲಿ ಹಿಡಿತಾರೆ ಎಲ್ಲ ಮೀನು. ಅಲ್ಲಿಂದ ತಗೊಂಡ್ ಬಂದು ಆ, ಇಲ್ಲಿ ಹುಡುಗ ಕ್ಲೀನ್ ಮಾಡಿ ಅದನ್ನೆಲ್ಲ ಸಾಯಿಸಿ ಬಿಡ್ತಾನೆ ಮೀನೆಲ್ಲ. ನೀವು ನೋಡಿದ್ರಲ್ಲ, ಇಲ್ಲಿ ಮೀನು ಹಿಡಿತಾ ಇದ್ದಾರೆ ಇನ್ನು. ಆ, ಇಲ್ಲಿರ್ತಕ್ಕಂಥ ಹಳ್ಳಿ ಜನ ಎಲ್ಲ ಇಲ್ಲೇ ಬಂದು ಬಟ್ಟೆ ಎಲ್ಲ ಒಕ್ಕೊಂಡು ಮತ್ತೆ ಮನೆಗೆ ಹೋಗ್ಬಿಡ್ತಾರೆ. ಬಟ್ ಅಲ್ಲಿರ್ತಕ್ಕಂಥ ಮೀನಲ್ಲಿ ಹಿಡ್ಕೊಂಡು ಹಳ್ಳಿಗೆ ತಗೊಂಡೋಗಿ ಎಲ್ಲ ಮಾರಿಬಿಡ್ತಾರೆ. ಯಾ ಇಲ್ಲೊಂದು ಗೆಸ್ಟ್ ಹೌಸ್ ಇದೆ. ಆ, ಇಲ್ಲಿ ಯಾರಾದರೂ ಮೀಟಿಂಗ್ ಮಾಡಬೇಕಾದ್ರೆ, ಏನಾದರೂ ಫಂಕ್ಷನ್ ಮಾಡಬೇಕಾದ್ರೆ, ಬಟ್ ಡ್ಯಾಮ್ ಹತ್ರನೇ, ಅಣೆಕಟ್ಟು ಹತ್ರನೇ ಫಂಕ್ಷನ್ ಗಿಂಕ್ಷನ್ ಎಲ್ಲ ಮಾಡ್ಕೋಬೋದು. ಇಲ್ಲ ನೀರು ವ್ಯವಸ್ಥೆ ಇಲ್ಲೇ ಇರುತ್ತಲ್ಲ, ಎಲ್ಲ ಭಾಳ ಅನುಕೂಲ ಆಗುತ್ತೆ. ಇದೇ ನೋಡಿ ಗೆಸ್ಟ್ ಹೌಸ್, ರಾಜಲಬಂಡದ ಗೆಸ್ಟ್ ಹೌಸ್ ಗೌರ್ಮೆಂಟಿಂದು. ಯಾರಾದರೂ ಇಲ್ಲಿ ಫಂಕ್ಷನ್ ಯಾವುದಾದ್ರೂ ಇಲ್ಲಿ ಬಂದು ಉಳ್ಕೊಳ್ಳೋಕೆಲ್ಲ ವ್ಯವಸ್ಥೆ ಎಲ್ಲ ಇದೆ. ಇಲ್ಲೊಂದು ಗಾರ್ಡನ್ ಇದೆ. ಆ, ಇಲ್ಲಿ ಬಂದರೆ ಮಕ್ಕಳು ಮರಿಗಳೆಲ್ಲ ಬಂದರೆ ಆಟ ಆಡೋಕ್ಕೆಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಇಲ್ಲಿ. ಆ, ಇಲ್ಲೊಂದಿದೆ ನೋಡಿ. ಇಬ್ರು ಆಡ್ಬೇಕು, ಒಬ್ಬನೇ ಇದ್ದೀನಿ, ಅದು ಆಗಲ್ಲ. ಆ, ಇನ್ನೂ ಒಂದಿದೆ ಇಲ್ಲಿ, ಜೋಕಾಲಿ ಇದೆ, ನೋಡ್ಬೋದು ಇಲ್ಲಿ. ಆ, ಎರಡು ಇದೆ ಜೋಕಾಲಿ. ಆ, ಮತ್ತಿನ್ನೂ ಒಂದು ಅಲ್ಲಿ ಒಂದು ಜಾರುಬಂಡಿ ಇದೆ. ಯಾ, ಇಲ್ಲೊಂದಿದೆ ಜಾರುಬಂಡಿ.
ಎಲ್ಲ ಕಸ ಜಾಸ್ತಿ ಇದೆ, ಹಾವು ಗೀವು ಬಂದು ಕಚ್ಬಿಡುತ್ತೆಲ್ಲ. ಇನ್ನೂ ಒಂದು ಅಲ್ಲೊಂದಿದೆ, ಅದೇ ನನಗೆ ಗೊತ್ತಿಲ್ಲ. ಎರಡು ಕಡ್ಡಿ ಥರ ಇದೆ ಅಲ್ಲ. ಏನಿದು ಏನಿದು ನನಗೂ ಗೊತ್ತಿಲ್ಲ. ಏನು ಎಕ್ಸಸೈಸ್ ಮಾಡೋದು ಇಲ್ಲ ಈ ಥರ ಇದೆ. ಇಲ್ಲೊಂದಿದೆ ನೋಡಿ, ಇದು ಏನೋ ಮೇ ಬಿ ಎಕ್ಸಸೈಸ್ ಮಾಡೋದೇನೋ ಮೇ ಬಿ. ಅದ್ರ ಮೇಲೆ ಇಳಿದು ಆ ಕಡೆ ಇಳಿಬೇಕಂತೆ. ಚೆನ್ನಾಗಿದೆ ಇದು. ಎಲ್ಲ ಕಸ ಇದೆ, ಎಲ್ಲ ಪೂರ ಕಸ ಬೆಳೆದ್ಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ. ಏನೆಲ್ಲ ಬ್ಯಾಸಿಗೆ ಬಂದರೆ ಅದೇ ಒಣಗೋಗ್ಬಿಡುತ್ತೆಲ್ಲ. ಡ್ಯಾಮ್ ಹತ್ತಿರ ಇರೋದ್ರಿಂದ ಇಲ್ಲೆಲ್ಲ ಭತ್ತನೇ ಬೆಳೀತಾರೆಲ್ಲ, ಸುತ್ತಮುತ್ತಲು ಎಲ್ಲ ಭತ್ತನೇ ಇಲ್ಲಿ. ಯಾಕಂದರೆ ಇಲ್ಲಿ ನೀರಿನ ಅವಶ್ಯ, ನೀರು ಜಾಸ್ತಿ ಸಿಗುತ್ತಲ್ಲ ಡ್ಯಾಮ್ ಹತ್ತಿರ ಇರೋದ್ರಿಂದ ಇಲ್ಲೆಲ್ಲ ಭತ್ತನೇ ಬೆಳೀತಾರೆ. ಇದೆಲ್ಲ ಕಟಾವಾಗಿದೆ, ಮತ್ತೆ ತೆಗೆದು ಮತ್ತೆ ಹಾಕ್ತಾರೆ. ಯಾ ಇವತ್ತಿನ ವಿಡಿಯೋ ರಾಜಲಬಂಡದ ಅಣೆಕಟ್ಟು ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಆ, ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ಬರ್ಬೇಕಾದ್ರೆ ಇದ್ರ ಬಿಟ್ಟು ಡಿಫ್ರೆಂಟ್ ಆಗಿರೋ ವಿಡಿಯೋ ತರ್ತೀನಿ. ಅಲ್ಲಿವರೆಗೂ take care, bye bye to Rajalabanda.